ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋದ ತಮ್ನೇಲ್ ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು ಯಾವೊಂದು ವಿಷಯದ ಕುರಿತು ನಾನು ಮಾತಾಡ್ತಿರುವುದಂತೇಳಿ. ಮೊನ್ನೆ ತಾನೇ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆದಂತಹ ಒಂದು ಹಾಡು ಎಲ್ಲರ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಫೇಸ್ಬುಕ್ನಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಾಗಿರಬಹುದು, ಬಹಳ ಹೆಚ್ಚು ಲೈಕ್ಸ್ ಹಾಗೂ ಕಮೆಂಟನ್ನು ಪಡೆದುಕೊಂಡಂತಹ, ಜನರ ಮೆಚ್ಚುಗೆಗೆ ಪಾತ್ರರಾದಂತಹ ಒಂದು ಹಾಡು. ಆ ಹಾಡಿನಲ್ಲಿ ಬಹಳ ಅದ್ಭುತವೂ ಇದೆ, ಆ ಹಾಡು ಹಾಡಿದವರಲ್ಲೂ ಬಹಳ ಅದ್ಭುತವಿದೆ. ಯಾವುದಕ್ಕೂ ನಾವು ಮೊದಲು ಹಾಡನ್ನೊಮ್ಮೆ ಕೇಳಿ ಬರೋಣ.
ഇബ്നു ബത്തൂത്തർ പോയ സാഹസിക യാത്ര പോലെ ഒരു നാൾ ഞാനും മദീന പോകും. ഇരപ്പകൽ വേദ മണ്ണിൽ തിരു ഹബീബിൻ റൗള തേടി ഒരു നാൾ ഞാനും മദീന പോകും. തടയരുതെന്നെ പാവി എന്ന പേരിൽ തങ്ങളെ, തടയണ തീർത്ത് തകർക്കല്ലേ എനിക്ക്.
ಇಬ್ನ್ ಬತ್ತೂತ ಎಂಬಂತಹ ಒಂದು ಯಾತ್ರಿಕ ಪರಿಶುದ್ಧ ಮದೀನವನ್ನು ಕಂಡಂತಹ ಆ ಸುಂದರವಾದಂತಹ ನಿಮಿಷಗಳನ್ನು ವಿವರಿಸಿ ಹಾಡಿದಂಥ ಈ ಹಾಡು. ಇದಕ್ಕಿಂತ ಮೊದಲು ಒಂದು ಸಿಂಗರ್ ಇದನ್ನು ಹಾಡಿದರು. ಅದರ ನಂತರ ಇವತ್ತು ಈ ಮಿಜಾಜ್ ಹಾಡಿದಂಥ ಹಾಡು ಕವರ್ ಸಾಂಗ್ ಆಗಿದೆ. ಹಾಗಿದ್ದರೂ ಕೂಡ ಜನರು ಇದನ್ನು ಬಹಳ ಮೆಚ್ಚುಗೆಯಿಂದ ಸ್ವೀಕರಿಸಿದರು. ನೋಡಿ, ಇದರಲ್ಲಿ ಅದ್ಭುತ ಏನಂದರೆ, ಈ ವಿದ್ಯಾರ್ಥಿಗೆ ಜನ್ಮದಿಂದ ಹಿಡಿದು, ಹುಟ್ಟಿನಿಂದ ಹಿಡಿದು ಕಣ್ಣು, ಎರಡು ಕಣ್ಣು ಸಹ ಕಾಣುವುದಿಲ್ಲ, ದೃಷ್ಟಿಯನ್ನು ಕಳೆದುಕೊಂಡಂತಹ ವ್ಯಕ್ತಿ. S K S F Kilriya Nagar Bengare ಇದರ ಮಾಜಿ ಅಧ್ಯಕ್ಷರಾದಂತಹ ಟಿ ಕೆ ಖಾದರ್ ಅವರ ಸುಪುತ್ರರಾದಂತಹ ಈ ಮಿಜಾಜ್ರವರು ಬಹಳ ಒಂದು ಅದ್ಭುತ ಪ್ರತಿಭೆಯಾಗಿದ್ದಾರೆ. ಆದ ಕಾರಣ ಬಹಳ ಪಾಠ ಇದರಲ್ಲಿ ನಮಗಿದೆ. ಮೊದಲನೇದಾಗಿ ಹೇಳಬೇಕಂದ್ರೆ, don't judge a book by its cover. ಯಾವುದೇ ವಿಷಯವನ್ನಾದರೂ ಕೂಡ ಅದರ ಬಾಹ್ಯವನ್ನು, ಹೊರ ಒಂದನ್ನು ನೋಡಿ ನಾವು ಅದನ್ನು ಜಡ್ಜಿಂಗ್ ಮಾಡಬಾರ್ದು. ಕಾರಣ ಹೊರಗೆ ಕಾಣುವಂತೆ ಆಗಿರುವುದಿಲ್ಲ ಅವರ ಪ್ರತಿಭೆಗಳಾಗಿರ್ಬೋದು. ಕೆಲವೊಮ್ಮೆ ಹೊರಗೆ ಕಾಣಲಿಕ್ಕೆ ನಮಗೆ ಏನೋ ಒಂದು ಅವರಿಗೆ ಅಂಗವೈಕಲ್ಯತೆ ಇರ್ಬೋದು, ಅಥವಾ ಅವರಿಗೇನಾದರೂ ಸ್ವಲ್ಪ ಕಾಣಲಿಕ್ಕೆ ನೋಡಲಿಕ್ಕೆ ಏನೋ ಚಂದ ಇರಲಿಕ್ಕಿಲ್ಲ, ಅಥವಾ ಇನ್ನಿತರ ಹಲವಾರು ನ್ಯೂನ್ಯತೆಗಳು ನಮಗೆ ಬಾಹ್ಯದಿಂದ ಕಾಣ್ಬೋದು. ಆದರೆ ಅವರ ಮನಸ್ಸು ನಮಗಿಂತೆಲ್ಲರಿಗಿಂತಲೂ ಸ್ವಚ್ಛವಾಗಿರ್ಬೋದು, ನಮಗಿಂತೆಲ್ಲರಿಗಿಂತಲೂ ಪ್ರತಿಭೆಗಳಾಗಿರ್ಬೋದು, ಅವರು ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ don't judge a book by its cover ಎಂಬುದು ಮೊದಲನೇದಾಗಿ. ಮತ್ತೊಂದು ಹೇಳಬೇಕಾದ್ರೆ, ಅಲ್ಲಾಹನು ಯಾವುದಾದ್ರೂ ಒಂದು ನ್ಯೂನ್ಯತೆ ಕೊಟ್ಟಿದ್ದರೆ ಅದಕ್ಕೆ ಡಬಲ್ ಆಗಿ ಮತ್ತೊಂದು ವಿಷಯದಲ್ಲಿ ಪವರ್ ಕೊಡ್ತಾನೆ. ನೋಡಿ, ಫಾರ್ ಎಕ್ಸಾಂಪಲ್, ಎಡದ ಕೈಯಲ್ಲಿ ಎಡದ ಕೈ ಇಲ್ಲದವನಿಗೆ ಬಲದ ಕೈಗೆ ಡಬಲ್ ಪವರ್ ಆಗಿರುತ್ತೆ. ಅದೇ ರೀತಿ ಒಂದು ಕಣ್ಣಿರುವವನಿಗೆ ಮತ್ತೊಂದು ಕಣ್ಣಿನಲ್ಲಿ ಬಹಳ ಪವರ್ ಇರುತ್ತೆ. ಇನ್ನು ಎರಡು ಕಣ್ಣಿಲ್ಲದವನಿಗೆ ಮತ್ತೊಂದು ಯಾವುದಾದ್ರೂ ಸ್ಕಿಲ್ ಎಲ್ಲ ಕೊಟ್ ಕೊಟ್ಟಿರ್ತಾನೆ. ಅದರಿಂದ ಪ್ರತಿ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಲ್ಲೂ ಒಂದೊಂದು ಸ್ಕಿಲ್ ಅಡಗಿರುತ್ತೆ. ಈಗ ನೋಡಿ, ಈ ಒಂದು ವಿದ್ಯಾರ್ಥಿ ಮಿಜಾಜ್ ನಮ್ಮ ಸುತ್ತಮುತ್ತಲಿದ್ದಂತಹ ಒಂದು ಪ್ರತಿಭೆ ಕೇವಲ ಒಂದೇ ಒಂದು ಸಾಂಗ್ನ ಮೂಲಕ ವೈರಲ್ ಆದಂತಹ ಒಂದು ವಿದ್ಯಾರ್ಥಿ ಇವತ್ತು ನಮಗೆ ಬಹಳ ಅಭಿಮಾನವಿದೆ ಅಲ್ವಾ? ಅದರಿಂದ ನೋಡಿ, ನಮ್ಮ ಎಡೆಯಲ್ಲೇ ನಾವೆಲ್ಲೆಲ್ಲಿ ಹುಡುಕಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಎಡೆಯಲ್ಲಿ ಹಲವಾರು ಪ್ರತಿಭೆಗಳಿದೆ. ಅವರಿಗೆ ವೇದಿಕೆಗಳು, ನಾವು ಅವರಿಗೆ ತುಂಬ ವೇದಿಕೆಗಳು ಕೊಡಬೇಕಾಗಿದೆ. ಯಾವ ರೀತಿ ಇವತ್ತು ನಾವು ಆ ಸ್ಪೀಚ್ ಅಥವಾ ಭಾಷಣಕ್ಕೆ ವೇದಿಕೆಗಳು ಕೊಡ್ತಾ ಇದ್ದೀವೋ ಅದೇ ರೀತಿ ಹಾಡುಗಳಿಗೂ ಕೊಡಬೇಕು. ಹಾಡುಗಳು ಇಸ್ಲಾಮಿನ ದಾವತ್ತಿನಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ ಅಲ್ವಾ? ಅದನ್ನು ನಾವು ಮೊದಲನೇ ತಿಳ್ ತಿಳಿದುಕೊಳ್ಬೇಕಾಗುತ್ತೆ. ಹಸ್ಸಾನ್ ಬಿನ್ ಸಾಬಿತ್ ಅವರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಶಾಲು ಹೊದಿಸಿ ಸನ್ಮಾನಿಸಿದಂತಹ ಒಂದು ಸಂದರ್ಭ. ಅದೇ ರೀತಿ ಹಲವಾರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬರುವಂಥ ಸಂದರ್ಭದಲ್ಲಿ ತೊಲ ಅಲ್ ಬದ್ರು ಎಂಬಂತಹ ಒಂದು ಹಾಡು ಹಾಡಿ ಸ್ವಾಗತಿಸಿದಂತಹ, ಅದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತಹ ಸಂದರ್ಭ. ಹೀಗೆ ಹಲವಾರು ಪರಿಶುದ್ಧ ಇಸ್ಲಾಮಿನಲ್ಲಿ ಹಾಡಿಗೆ ಬಹಳ ಒಂದು ಸ್ಥಾನ. ಆದರೆ ಮಧು ಹಾಡುಗಳಾಗಿರ್ಬೋದು ಆಗಿರಬೇಕು ಅಷ್ಟೇ. ಯಾವುದೇ ಒಂದು ಲವ್ ಸಾಂಗ್ ಆಗಿರ್ಬೋದು, ಮ್ಯೂಸಿಕ್ ಹಾಡುಗಳಾಗಿರ್ಬೋದು, ಯಾವುದೇ ಆಗ ಆಗಿರಬಾರ್ದು. ನನ್ನ ಪ್ರೀತಿಯ ಸ್ನೇಹಿತರಲ್ಲಿ ಹೇಳಲಿಕ್ಕಿರುವಂಥದ್ದು, ಇವತ್ತು ಈ ಒಂದು ವಿದ್ಯಾರ್ಥಿಗೆ ನಾವು ಬಹಳ ಒಂದು ಸಪೋರ್ಟ್ ನೀಡಬೇಕಾಗುತ್ತೆ. ಇಂಥ ಹಲವಾರು ಪ್ರತಿಭೆಗಳು ನಮ್ಮ ಊರಿನಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಸುತ್ತಮುತ್ತಲಿನಲ್ಲಿ ಬೆಳೆದು ಬರಬೇಕಾಗಿದೆ. ಇನ್ಶಾ ಅಲ್ಲಾಹ್ ಅಲ್ಲಾಹನು ತೌಫೀಕ್ ನೀಡಲಿ. ಎಲ್ರಿಗೂ ಅಸ್ಸಲಾಮು ಅಲೈಕುಮ್.